ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಕೆಚ್ಚದೆ ಕನ್ನಡತಿ ರೂಪಾ ಮಾತಾಡ್ತಿರೋದು. ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತ ಹೇಳ್ತಾ ಇವತ್ತು ಒಂದು ಆಟೋ ನಿಲ್ದಾಣಕ್ಕೆ ಬಂದಿದ್ದೇನೆ. ಆ ಆಟೋ ಸ್ಟ್ಯಾಂಡ್ ಅಲ್ಲಿ ನನಗೆ ತುಂಬಾ ಜನ ಡ್ರೈವರ್ಸ್ಗಳು ಪರಿಚಯ ಆದ್ರು. ಅವರೆಲ್ಲ ನನಗೆ ವಿಡಿಯೋ ಮಾಡೋದಕ್ಕೆ ಕೋಪರೇಟ್ ಮಾಡ್ತಿದ್ದಾರೆ. ಅವರಿಗೆಲ್ಲ thanks ಹೇಳ್ತಾ ಇವತ್ತಿನ ಒಂದು ಕಾನ್ಸೆಪ್ಟ್ನ ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ಕಾನ್ಸೆಪ್ಟ್ ಏನಂದ್ರೆ, ಒಂದು ರೆಗ್ಯುಲರ್ ಆಗಿ ನಾನು ಕೇಳುವಂತಹ ನಮ್ಮ ಸೊಗಡು ಅಂದ್ರೆ ನಮ್ಮ ಒಗಟನ್ನ ನಾನು ಕೇಳ್ತೀನಿ, ಅದಕ್ಕೆ ಅವರ ಆನ್ಸರ್ ಮಾಡ್ತಾರೆ. ದಯವಿಟ್ಟು ಈ ವಿಡಿಯೋನ ಫುಲ್ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಇವತ್ತು ಫಸ್ಟ್ ಒಗಟನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮಸ್ತೆ ಸರ್, ನಿಮ್ಮ ಹೆಸರು? ನಿಮ್ಮ ಹೆಸರು ನಾರಾಯಣಪ್ಪ. ನಿಮ್ಮ ಹೆಸರು ಸರ್?
ಪ್ರಭಾಕರ.
ಪ್ರಭಾಕರ್. ನಿಮ್ಮ ಹೆಸರು? ನವೀನ್. ನಿಮ್ಮ ಹೆಸರು? ಜಯಣ್ಣ. ಆ, ನೋಡಿ ಇವರೆಲ್ಲ ಆಟೋ ಡ್ರೈವರ್ಸು. ಸೊ ಎಷ್ಟು ವರ್ಷದಿಂದ ಇದೇ ಫೀಲ್ಡಲ್ಲಿ ಇದ್ದೀರಾ ಸರ್ ನೀವು?
ಹತ್ತು ಹನ್ನೆರಡು ವರ್ಷದ.
ಹತ್ತನ್ನೆರಡು ವರ್ಷದಿಂದ. ನೀವು? ನೀವು ಹತ್ತನ್ನೆರಡು. ಎಲ್ಲರೂ ಹತ್ತನ್ನೆರಡು ವರ್ಷದಿಂದ ಆಟೋನ ಓಡಿಸ್ಕೊಂಡು ತಮ್ಮ ಜೀವನವನ್ನ ಚೆನ್ನಾಗಿ ಸಾಗಿಸ್ತಾ ಇದ್ದಾರೆ. ಆ ಅವರಿಗೆ ಇವತ್ತು ನಾನು ಕೇಳೋಂತ ಒಗಟು ಏನಪ್ಪಾ ಅಂತ ಅಂದ್ರೆ, ಹನ್ನೆರಡು ಜನ ಊಟ ಕುತ್ಕೊಳ್ತಾರೆ, ಇಬ್ರು ಬಡ್ಸೋರಿದ್ದಾರೆ. ಒಬ್ರು ಒಬ್ನಿಗೆ ಬಡ್ಸೋದ್ರೊಳಗೆ ಇನ್ನೊಬ್ಬ ಹನ್ನೆರಡು ಜನಕ್ಕೂ ಬಡ್ಸ್ಕೊಂಡ್ ಬರ್ತಾನೆ, ಅವನ್ ಯಾರು? ಅರ್ಥ ಆಯ್ತಾ?
ಏ ಬಾರ ನಿಂದ ಹೇಳ್ ಬರ, ಏ ಬಾರ ನಿಂದ ಹೇಳ್ ಬರ, ಏ ಬಾರ ನಿಂದ ಹೇಳ್ ಬರ, ಏ ಬಾರ ನಿಂದ ಹೇಳ್ ಬರ.
ಇನ್ನೊಂದ್ಸರಿ ಹೇಳ. ಹನ್ನೆರಡು ಜನ ಊಟಕ್ಕೆ ಕುಳ್ತ್ಕೊಂಡಿರ್ತಾರೆ, ಇಬ್ರು ಊಟಕ್ಕೆ ಬಡಿಸ್ತಾರೆ, ಒಬ್ಬ ಒಬ್ನಿಗೆ ಬಡ್ಸೋದ್ರೊಳಗೆ ಇನ್ನೊಬ್ಬ ಹನ್ನೆರಡು ಜನಕ್ಕೂ ಬಡಿಸ್ಕೊಂಡ್ ಬರ್ತಾನೆ, ಅವನ್ ಯಾರು?
ಅಣ್ಣ ಅಣ್ಣ.
ಉಪ್ಪಲ್ಲ, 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 ಉಪ್ಪಲ್ಲ. ಕ್ಲೂ ಕೊಡ್ಲಾ? ಕ್ಲೂ ಕೊಡ್ಲಾ? ಇದು ಎಲ್ಲಾರ ಮನೆಗೂ ಕಂಪಲ್ಸರಿ ಇರುತ್ತೆ. ಅದು ಚೆನ್ನಾಗಿತ್ತು ಅಂದ್ರೆ ನಿಮ್ ಲೈಫೇ ಚೆನ್ನಾಗಿರುತ್ತೆ.
ಉಪ್ಪಿನಕಾಯಿ.
ನೀವು ಬೇಜಾರಾದಾಗೆಲ್ಲ ಒಂದ್ ಹೇಳ್ತಾ ಇರ್ತೀರಾ, ನಂದು ಅದ್ ಸರಿ ಇಲ್ಲ ಅಂತ.
ಬಜ್ಜಿ.
ಏನ್ ಸರಿ ಇಲ್ಲ? ಓಕೆ ಫ್ರೆಂಡ್ಸ್, ಇದಕ್ಕೆ ಉತ್ತರ ಏನು ಅಂತ ಮತ್ತೊಂದು ವಿಡಿಯೋದಲ್ಲಿ ನೋಡೋಣ. ವರ್ಗೂ ವೇಟ್ ಮಾಡಿ. ಹಾಯ್, ಏನ್ ನಿಮ್ಮ ಹೆಸರು?
ಹಾಯ್ ಮೇಡಮ್, ಅಂಬರೀಷ್ ಅಂತ.
ಅಂಬರೀಶ್. ನಿನ್ನ ಹೆಸರು? ಮುರಳಿ. ಮುರಳಿ. ಓಕೆ, ಇವತ್ತಿನ ಕಾನ್ಸೆಪ್ಟ್ ಏನು ಅಂದ್ರೆ ಒಗಟ್ ಕೇಳ್ತೀನಿ. ಒಗಟ್ ಏನಂದ್ರೆ, ಆ ಹನ್ನೆರಡು ಜನ ಊಟ ಕುತ್ಕೊಂಡಿರ್ತಾರೆ.
ಎಲ್ಲಿ ಮೇಡಮ್? ಎಲ್ಲಿ ಮೇಡಮ್? ಎಲ್ಲಿ ಮೇಡಮ್?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
<laughs> ಇದು ಒಗಟು ಅಲ್ವಾ?
ಆಯ್ತು ಆಯ್ತು ಮೇಡಮ್, ಓಕೆ.
ಸೊ ಅದಕ್ಕೆ ಫಸ್ಟ್ ನಾನು ಫಿನಿಶ್ ಮಾಡ್ತೀನಿ. ಹನ್ನೆರಡು ಜನ ಊಟ ಕುತ್ಕೊಂಡಿರ್ತಾರೆ, ಇಬ್ರು ಊಟಕ್ಕೆ ಬಡಿಸ್ತಾರೆ, ಒಬ್ನು ಒಬ್ರಿಗೆ ಬಡ್ಸೋದ್ರೊಳಗೆ ಇನ್ನೊಬ್ಬ ಹನ್ನೆರಡು ಜನಕ್ಕೂ ಬಡಿಸ್ಕೊಂಡ್ ಬರ್ತಾನೆ. ಯೋಚನೆ ಮಾಡಿ. ಏನಾದ್ರು ಕ್ಲೂ ಕೊಡ್ಬೇಕಾ?
ಹಾಂ, ಕೊಡಿ ಮೇಡಮ್ ಏನಾದ್ರು.
ಕ್ಲೂ ಕೊಡ್ಲಾ? ಅದು ಚೆನ್ನಾಗಿತ್ತು ಅಂದ್ರೆ ನಿಮ್ ಲೈಫೇ ಚೆನ್ನಾಗಿರುತ್ತೆ.
ಅದು ಚೆನ್ನಾಗಿರುತ್ತೆ ಅಂದರೆ ನಮ್ಮ ಲೈಫ್ ಮೋಸ್ಟ್ಲಿ ಟೈಮ್
ಆ ಆಲ್ಟರ್ನೇಟಿವ್ ವರ್ಡ್ ಹೇಳಿ ಅದಕ್ಕೆ.
ಆಲ್ಟರ್ನೇಟಿವ್. ನಾವು ಕೈ
ಗಡಿಯಾರ ಅಥವಾ ಇರ್ಬೋದು, ವಾಲ್ ಕ್ಲಾಕ್ ಆಗಿರ್ಬೋದು.
ಆ Correct correct answer. Thank you so much Ambareesh.
Congratulation brother.
ಬೇಗ ಪಟ್ಟಣ ಕ್ಯಾಚ್ ಮಾಡಿರಿ. Thank you so much.